ಹುಡುಗಿ ಒಬ್ಬಳೇ ಇರ್ತಾಳೆ. ಅವಳ ಜೀವನದಲ್ಲಿ ಘೋರ ಖಾಲಿತನ ಮನೆ ಮಾಡಿದೆ. ಈಗ ಅವಳಿಗೆ ಒಬ್ಬ ಸಿಕ್ಕಿದ್ದಾನೆ. ಅವಳು ತನ್ನನ್ನೇ ಆತನಿಗೆ ಸಮರ್ಪಿಸಿಬಿಡುತ್ತಾಳೆ. ಮನೆಯಲ್ಲಿ ಯಾರು ನನ್ನನ್ನೇನು ಕೇಳ್ತಾನೆ ಇರಲಿಲ್ಲ. ಜಾನು ನೀನು ತಿಂದ್ಯಾ ಇಲ್ವಾ ಅಂತ. ತಿಂದ್ರೆ ಸರಿ, ತಿನ್ನದಿದ್ರೆ ಸರಿ, ಇವನು ಕೇಳ್ತಾನೆ. ಮೊದಲ ಬಾರಿ ಯಾರೋ ಸಿಕ್ಕಿದ್ದಾನೆ, ಯಾರಿಗಂತೂ ನನ್ನ ಕಾಳಜಿ ಇದೆ. ನನ್ನ ಅನಿಸಿಕೆಯಂತೆ ಈ ಕನ್ನಡಕದ ಫ್ರೇಮ್ ನಿನಗೆ ಸೂಟ್ ಆಗಲ್ಲ. ನನ್ನ ಜೊತೆ ಬಾ, ಇನ್ನೊಂದು ಫ್ರೇಮ್ ತಗೊಳ್ಳೋಣ. ಈ ಲೋಕದಲ್ಲ ನಿನ್ನ ಕಣ್ಣುಗಳು ಎಷ್ಟು ಮುದ್ದಾದ ಕಣ್ಣುಗಳು. ಇಂಥ ಮಾತುಗಳನ್ನ ಇವತ್ತಿನವರೆಗೆ ಯಾರೂ ಅವಳಿಗೆ ಹೇಳೇ ಇರಲಿಲ್ಲ. ನಮ್ಮ ಮನೆಯಲ್ಲಿ ಇದ್ದಿದ್ದೇ ಇದು. ಕಣ್ಣುಗಳು ಕಾಣ್ತಿಲ್ಲೇನು? ಅಯ್ಯೋ ಪಾಪಿ, ಮೊಸರು ಚೆಲ್ಲಿಬಿಟ್ಟೆ. ಯಾರೋ ಒಬ್ಬ ಸಿಕ್ಕಿದ್ದಾನೆ, ಈ ಲೋಕದಲ್ಲ ನಿನ್ನ ಕಣ್ಣುಗಳು ಅಂತ ಹೇಳ್ತಾನೆ. ಮತ್ತು ಅವಳ ಬಳಿ ಯಾರೂ ಇಲ್ಲ. ಯಾರ ಹತ್ತಿರ ಹೋಗಿ ಅವಳು ಈ ವಿಚಾರಗಳನ್ನ ಹಂಚಿಕೊಳ್ಳಬಹುದು? ಮನೆ, ಕುಟುಂಬ, ಅಣ್ಣ ತಮ್ಮರೂ ಇಲ್ಲ, ಫ್ರೆಂಡ್ಸ್ ಇಲ್ಲ, ಯಾರೂ ಇಲ್ಲ. ಅವಳು ಬಳ್ಳಿಯ ರೀತಿ ಸುತ್ತಿಕೊಳ್ಳುತ್ತಾಳೆ. ಬಳ್ಳಿ ದುರ್ಬಲ ಇದೆ, ಅದಕ್ಕೆ ಬೆನ್ನೆಲುಬನ್ನು ಬೆಳೆಸಲು ಯಾವತ್ತೂ ಬಿಟ್ಟಿಲ್ಲ. ಹಾಗಾಗಿ ಅದಕ್ಕೆ ಯಾವ ಮರ ಸಿಗುತ್ತೋ ಅದು ಅದನ್ನೇ ಹೀಗೆ ಸುತ್ತಿಕೊಳ್ಳುತ್ತೆ. ಈ ರೀತಿಯಲ್ಲಿ ಯಾವತ್ತೂ ಯಾವುದೇ ಒಳ್ಳೆಯ ಸಂಬಂಧದ ಜನನ ಆಗೋದಿಲ್ಲ, ಯಾವತ್ತೂ ಇಲ್ಲ. ಈ ಒಂಟಿತನ ಎಲ್ಲೆಲ್ಲಿಗೆ ಕರೆದುಕೊಂಡು ಹೋಗಿ ಬಿಡಿಸೋದಿಲ್ಲ. ಇದಕ್ಕೆ ಯಾವುದೇ ಅಂತ್ಯ ಇಲ್ಲ. ಇದು ಪೂರ್ತಿ ಜೀವನವನ್ನೇ ಹಾಳು ಮಾಡಿಬಿಡುತ್ತೆ.